Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಈ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರೀಸೆಂಟಾಗಿ ಒಂದು ವ್ಲಾಗ್ನ ಶೇರ್ ಮಾಡಿದೆ, ನನ್ನ ಮಗಳದ್ದು ಅಡ್ಮಿಷನ್ ಆಗಲಿಲ್ಲ ಅಂತೇಳಿ. ಸೊ ಎಂಟ್ರೆನ್ಸ್ ಎಕ್ಸಾಮ್ ಬರೆಸಲೇಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಅವಳನ್ನ ಕರ್ಕೊಂಡು ಬಂದಿದ್ದೀನಿ, ಎಂಟ್ರೆನ್ಸ್ ಎಕ್ಸಾಮ್ ಬರ್ಸೋಣ ಅಂತ ಹೇಳ್ಬಿಟ್ಟು. ನಿನ್ನೆ ಬರೋದಕ್ಕಾಗಲಿಲ್ಲ, ಆ್ಯನಿವರ್ಸರಿ ಇತ್ತು ಅಂತ ಹೇಳಿ. ಸೊ ಹಂಗಾಗಿ ಇವತ್ತು ಬಂದಿದ್ದೀನಿ. ಸೊ ಅವಳು ಎಂಟ್ರೆನ್ಸ್ ಎಕ್ಸಾಮ್ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ಲು. ಸೊ ಒಳಗಡೆ ನಮ್ಗೆ ಯಾರಿಗೂ ಅಲೋ ಮಾಡಲ್ಲ, ಬೇಕಿ ಬಟ್ ನಂಬರ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಕರೆದಿದ್ರು. ನಂಬರ್ ಕೊಟ್ಬಿಟ್ಟು ಬಂದೆ. ಸೊ ನೆಕ್ಸ್ಟ್ ಬರೋ ಸ್ಕೂಲ್ ಇದೇನೆ. ಸೊ ಸೆಂಟ್ ಫಾಲ್ಸ್ ಅಂತ ಹೇಳಿ Davangereಯಲ್ಲಿ ತುಂಬ ಅಂದರೆ ತುಂಬಾ ಒಳ್ಳೆ ಸ್ಕೂಲ್ ಅಂತಲೇ ಹೇಳ್ಬೋದು. ಒಳ್ಳೆ ಸ್ಕೂಲು, ಅದ್ರ ಜೊತೆಗೆ ಜಸ್ಟ್ ಲೇಡೀಸ್ ಮಾತ್ರ ಓದುವಂಥ ಸ್ಕೂಲು. ನನ್ನ ಮಗಳಿಗೂ ಕೂಡ ಅದೇ ಥರ ಸ್ಕೂಲ್ ಬೇಕಿತ್ತು. ಅಮ್ಮ ಬರೀ ಹುಡುಗಿರು ಓದ್ತಾರಲ್ವ, ನನ್ನನ್ನು ಆ ಥರ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸು ಅಂತ ಕೇಳಿದ್ಲು. ಸೊ ಇಲ್ಲಿ ಎಜುಕೇಷನ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹೋದ ವರ್ಷನೇ ನಾವಿಲ್ಲಿಗೆ ಹಾಕಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಈ ವರ್ಷ ಅವಳಿಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಬಂದಿದ್ವಿ. ನೋಡೋಣ ಇವತ್ತೇನಾಗುತ್ತೆ ಅಂತ ಹೇಳಿ.
ಸೊ ಸ್ನೇಹಿತರೆ, ಇವತ್ತು ಕೂಡ ನನ್ನ ಮಗಳದ್ದು ಅಡ್ಮಿಷನ್ ಆಗಲಿಲ್ಲ. ಸೊ ಕಾರಣ ಏನು ಅಂತಂದರೆ, ಇಲ್ಲಿ ನೋಡಿ, ಪಪ್ಪನ ಹೆಸರು ವೀರನಗೌಡ ವೀರಭದ್ರನಗೌಡ ಬನ್ನಿ ಮರದಂತಿದೆ. ಬಟ್ ಇದರಲ್ಲಿ ಅವಳದು ಬರ್ತ್ ಸರ್ಟಿಫಿಕೇಟಲ್ಲಿ ಪಪ್ಪನ ಹೆಸರು ವೀರನಗೌಡ ವಿ ಬಿ ಅಂತ ಅಷ್ಟೇ ಇದೆ. ಬಟ್ ಅವ್ರು ಅಡ್ಮಿಷನ್ ಮಾಡಿಸ್ಕೊಳ್ತೀನಿ ಅಂತ ಹೇಳಿದರು. ನೀವು ಹ್ಞೂ ಅಂದರೆ ನಾನು ಮಾಡಿಸ್ಕೊಳ್ತೀನಿ, ಮುಂದೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಮುಂದೆ higher education P U C ಅದೆಲ್ಲ ಆದಮೇಲೆ ಸಿ ಇ ಟಿ ನೀಟಿ ಈ ಥರ ಏನಾದರೂ ಎಕ್ಸಾಮ್ಸ್ ಬರೆಯುವಾಗ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವಾಗಲೇ ಚೇಂಜ್ ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ವೀರನಗೌಡ ಬನ್ನಿ ಮರದಂತಿದೆ ನನ್ನ ಮಗನ ಬರ್ತ್ ಸರ್ಟಿಫಿಕೇಟಲ್ಲಿ. ಸೊ ಇವಳದ್ರಲ್ಲಿ ವೀರನಗೌಡ ವಿ ಬಿ ಅಂತ ಇದೆ. ಸೊ ಯಾಕೆ ಈ ಥರ ಆಗಿದೆ ಅಂತಂದರೆ, ನನ್ನ ಅವಳು ಡೆಲಿವರಿ ಹೋದ ಟೈಮಲ್ಲಿ ನಮ್ಮ ಮನೆಯವ್ರು ಏನು ಹೇಳಿದರು ಅಂತಂದರೆ, ಸೊ ನಾನೇ ಹೆಸರನ್ನ ಚೇಂಜ್ ಮಾಡಿಸ್ತೀನಿ, ಫುಲ್ ಲೆಂತ್ ಇದೆ ವೀರನಗೌಡ ವೀರಭದ್ರನಗೌಡ ಬನ್ನಿ ಮರದ ಫುಲ್ ಲೆಂತ್ ಇದೆ, ನಾನೇ ಚೇಂಜ್ ಮಾಡಿಸ್ತೀನಿ, ಅದ್ರಲ್ಲಿ ಹಾಗೆ ಬರ್ಸು ಅಂತ ಹೇಳಿದರು. ಸೊ ನಾನು ಅದ್ರಲ್ಲಿ ಹಾಗೆ ಬರ್ಸ್ದೆ. ಆಮೇಲೆ ನಮ್ಮ ಮನೆಯವ್ರು ಅದನ್ನು ಚೇಂಜ್ ಮಾಡಿಸಿಲ್ಲ. ಯಾಕೆ ಅಂತಂದರೆ ಅವ್ರು ಚೇಂಜ್ ಮಾಡ್ಸೋಕೆ ಬರಲ್ಲ ಅಂತ ಹೇಳಿದರು. ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತಂದರೆ ಸ್ಕೂಲಿಂದ ಹಿಡಿದು ಎಲ್ಲ ಚೇಂಜ್ ಮಾಡಿಸ್ಕೊತ ಬರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೆಯವ್ರು ಅದೆಲ್ಲ ರೆಡಿ ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನಾಗಿದ್ದಾರೆ. ಬಟ್ ಈಗ ನಾವು ಪಾಪುದು ವೀರನಗೌಡ ಬನ್ನಿ ಮರದಂತ ಮಾಡಿಸ್ಲೇಬೇಕು, ಇಲ್ಲ ಅಂತಂದರೆ ಮುಂದೆ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಷ್ಟೆ. ಸೊ ಇವಾಗ ಅದನ್ನು ಚೇಂಜ್ ಮಾಡಿಸೋದ್ರ ಸಲುವಾಗಿ ಇನ್ನು ನಾನು ಊರಿಗೆ ಹೋಗಿ ಸ್ವಲ್ಪ ಬ್ಯಾಡ್ಗೆ ಅಲ್ಲಿ ಇಲ್ಲಿ ಓಡಾಡೋ ಸಮಸ್ಯೆ ಬರುತ್ತೆ, ನೋಡಬೇಕು. ಇನ್ನು ಇದಕ್ಕೆ ಓಡಾಡಕತ್ರೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಬಟ್ ಸೀಟ್ ಬಂದುಬಿಟ್ಟು ಕನ್ಫರ್ಮ್ ಅಂತ ಹೇಳಿದ್ದಾರೆ.
ಸೊ ನಿಮ್ಮ ಪಾಪುಗೆ ನಾನು ಸೀಟ್ ಕನ್ಫರ್ಮ್ ಕೊಡ್ತೀನಿ. ಯಾಕೆ ಅಂತಂದರೆ ಎಕ್ಸಾಮ್ಸ್ ಬರ್ಸಿದ್ರು, ಸೊ ಎಕ್ಸಾಮ್ ಅಟೆಂಡ್ ಮಾಡಿದ್ಲು, ಎಂಟ್ರೆನ್ಸ್ ಎಕ್ಸಾಮು ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತಂದರೆ ನಿಜವಾಗ್ಲೂ ಅವ್ರ ಮಿಸ್ ತುಂಬ ಇಷ್ಟಪಟ್ಟರು. ತರ್ಡು ಫೋರ್ತು ಸ್ಟ್ಯಾಂಡರ್ಡ್ ಹೋಗೋ ಮಕ್ಕಳು ಕೂಡ ಬಂದಿದ್ದರು, ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಹೋಗೋ ಮಕ್ಕಳು ಬಂದಿದ್ದರು. ಅವರು ಇಷ್ಟು ಚೆನ್ನಾಗಿ ಎಕ್ಸಾಮ್ ಮಾಡಿಲ್ಲ, ಬಟ್ ಇಷ್ಟು ಐದು ಜನದಲ್ಲಿ ಇವಳೇ ಎಷ್ಟು ಮಾರ್ಕ್ಸ್ ತೆಗ್ದಿದ್ದು ಅಂತಂದರೆ ಅಂದರೆ ಟ್ವೆಂಟಿ ಕೊಟ್ಟಿದ್ರು, ಟ್ವೆಂಟಿಗೆ ಏಯ್ಟೀನ್ ತೆಗ್ದಿದ್ದಾಳೆ. ಸೊ ಚೆನ್ನಾಗಿ ಬರ್ದಿದ್ದಾಳೆ ಅಂತ ಹೇಳಿದರು ಮ್ಯಾಮು. ಹಂಗಾಗಿ ಅಡ್ಮಿಷನ್ನ ಕನ್ಫರ್ಮ್ ಮಾಡಿದ್ದಾರೆ. ಸೊ ಮೇ ಫಿಫ್ಟೀನ್ವರೆಗೂ ನನಗೆ ಟೈಮ್ ಕೊಟ್ಟಿದ್ದಾರೆ. ಸೊ ನಿಮಗೆ ಮೇ ಫಿಫ್ಟೀನ್ವರೆಗೂ ನಾನು ಟೈಮ್ ಕೊಡ್ತೀನಿ, ಅಷ್ಟರಲ್ಲೇ ನೀವು ಅದನ್ನು ಚೇಂಜ್ ಮಾಡಿಸ್ಕೊಂಡು ಬಂದು ಕೊಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಕೊಂಡು ಬರಬೇಕು. ಸೊ ಈಗ ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತಂದರೆ ನಾವು ಅಮ್ಮ ಮನೆಗೆ ಹೋಗಬೇಕು. ನಾವು ನಾಳೆ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು, ಯಾಕೆಂದರೆ ಹಪ್ಪಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಮ್ಮ. ಸೊ ಹಂಗಾಗಿ ಸ್ವಲ್ಪ ಹೆಲ್ಪ್ ಆಗುತ್ತೆ ನಾವು ಹೋದರೆ ಅಂಥೇಳಿ ನಾಳೆ ಊರಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ನಾಳೆ ಹೋಗ್ತೀವಿ ಊರಿಗೆ.
ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಅವಸರದಲ್ಲಿ ಇನ್ನೂ ಕೆಲಸಗಳು ತುಂಬ ಪೆಂಡಿಂಗ್ ಇತ್ತು. ಅವ್ರು ಹತ್ತು ಗಂಟೆಗೆ ಬರೋದಕ್ಕೆ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ಬಟ್ಟೆ ಎಲ್ಲ ನೆನೆಸಿಟ್ಕೊಂಡು ಸ್ನಾನ ಪೂಜೆ ಮಾಡ್ಕೊಂಡು ಮಾತ್ರ ಹೋಗಿದ್ದೆ. ಮನೆಗೆ ಬಂದು ಸ್ವಲ್ಪ ಏನಾದರೂ ಮಧ್ಯಾಹ್ನಕ್ಕೆ ಊಟಕ್ಕೆ ಅಡುಗೆ ರೆಡಿ ಮಾಡಿಕೊಂಡು ಹಾಗೆ ಬಟ್ಟೆನೆಲ್ಲ ನೆನೆಸಿಟ್ಟಿದ್ದು ಹಾಗೆ ಇತ್ತು. ಊಟ ಮುಗಿಸ್ಕೊಂಡ್ವಿ. ಅಷ್ಟರಲ್ಲೇ ಅಕ್ಕ ಫೋನ್ ಮಾಡಿದ್ಲು, ಒಳ್ಳೆ ಕಾಮಿಡಿ ಒಂದು ವೀಡಿಯೋ ಇದೆ ಬಾ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಇವ್ರ ಮನೇಲೂ ಕೂಡ ಒಂದೆರಡು ಬೆಕ್ಕುಗಳನ್ನ ಸಾಕಿದ್ದಾರೆ. ಸೊ ಅದು ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಕ್ಯೂಟು, ಸಿಕ್ಕಾಪಟ್ಟೆ ಶಾರ್ಪ್ ಕೂಡ ಇದ್ದಾವೆ ಎರಡೂ. ಒಂದನ್ನು ಬಿಟ್ಟು ಒಂದು ಇರೋದೇ ಇಲ್ಲ. ಸೊ ಹಂಗಾಗಿ ಎರಡನ್ನೂ ಕೂಡ ಸಾಕೊಂಡಿದ್ದಾರೆ. ಯಾರ್ದೋ ಮನೇಲಿ ಒಂದು ಇಸ್ಕೊಂಬಂದಿದ್ರಂತೆ. ಸೊ ಪಾಪ ಅದು ತುಂಬ ಅಂದರೆ ತುಂಬ ಒದರ್ತಿತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಕೂಡ ಇಸ್ಕೊಂಡು ಬಂದರು. ಇಲ್ಲಿ ನೋಡಿ, ಒಂದು ಮೊಬೈಲಲ್ಲಿ ಬೆಕ್ಕು ಒದ್ರೋ ಥರ ಸೌಂಡ್ ಹಾಕಿ ಇಟ್ಟಿದ್ದಾಳೆ ನಮ್ಮಕ್ಕ. ಸೊ ಅದ್ರ ಜೊತೆ ಎಲ್ಲ ಆಟ ಆಡಿದ್ವು. ಅದಾದಮೇಲೆ ಚೈನ್ ಕೊಟ್ಲು. ಸೊ ಕಾಲ್ಗೆಜೆ ಇರುತ್ತಲ್ವ, ಸೊ ಅದನ್ನು ಕೊಟ್ಟು ಆಟ ಆಡಿಸಿದ್ಲು. ಇದಕ್ಕಿಂತ ಹೇಳಬೇಕು ಅಂದರೆ ಅದು ಇನ್ನೊಂದೇ ಸಿಕ್ಕಾಪಟ್ಟೆ ಶಾರ್ಪ್ ಇತ್ತಂತೆ. ಬಟ್ ಅದು ಯಾಕೋ ಇವತ್ತು ನಿದ್ದೆ ಮೂಡಲ್ಲಿದೆ. ಸೊ ತುಂಬ ನಿದ್ದೆ ಬಂದಿದೆ ಅದಕ್ಕೆ, ಚೆನ್ನಾಗಿ ಹಾಲನ್ನು ಊಟ ಮಾಡ್ಕೊಂಡಿದೆ. ಹಾಗಾಗಿ ಅದು ಮುಂದಕ್ಕೆ ಬರ್ತಾನೆ ಇಲ್ಲ. ಸೊ ಇದೊಂದು ಮಾತ್ರ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿತ್ತು. ಎಷ್ಟು ಹೈಟು ಜಿಗಿತಾ ಇತ್ತು ಅಂತಂದರೆ ನಮ್ಮ ಅಕ್ಕ ಎಷ್ಟು ಹೈಟ್ ಎತ್ತುತ್ತಾಳೋ ಆ ಚೈನ್ನ, ಸೊ ಅಷ್ಟೆಲ್ಲ ಲೆಂತಿಯಾಗಿ ಜಿಗಿತಾ ಇತ್ತು. ಇನ್ನೊಂದು ಬೆಕ್ಕು ಯಾವ ಥರ ಅಂತಂದರೆ ಸುಮ್ಮನೆ ಕುತ್ಕೊಂಡಿರುತ್ತೆ, ಕಾಪು ಹಾಕ್ಬಿಟ್ಟು ಓಡೋಗಿ ಹಿಡಿದ್ಬಿಡುತ್ತೆ. ಸೊ ಒಂದಲ್ಲ ಇವುಗಳ ಆಟ ಸಿಕ್ಕಾಪಟ್ಟೆ ತರಲೆಗಳನ್ನ ಮಾಡ್ಕೊಳ್ತವೆ. ಫ್ರಿಜ್ ಡೋರಲ್ಲಿ ಸ್ವಲ್ಪ ಚೆಂಡನ್ನು ಹಾಕ್ಬಿಟ್ಟು ಆಮೇಲೆ ಸಿಕ್ಕಾಪಟ್ಟೆ ಒದರೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ತವೆ. ಸೊ ಆ ಥರದ್ದೆಲ್ಲ ತಲೆಹರಟೆಗಳನ್ನ ಮಾಡ್ತಿರ್ತವೆ. ಇವಾಗ ನೋಡಿ ಸ್ವಲ್ಪ ಒಂದು ಬಾಲ್ ಇತ್ತು. ಸೊ ಆ ಬಾಲ್ನ ತೊಗೊಂಡು ಮನೆ ತುಂಬ ಎಲ್ಲ ಓಡಾಡ್ತಾ ಇತ್ತು. ಅದಕ್ಕೆ ಯಾವಾಗ ಸುಸ್ತಾಗುತ್ತೆ ಅವಾಗ ಮಲ್ಕೊಳ್ತಾ ಇತ್ತು, ಮತ್ತೆ ಆ ಬಾಲ್ ಜೊತೆ ಆಟ ಆಡ್ತಾ ಇತ್ತು. ಇನ್ನೊಂದಂತೂ ಸಿಕ್ಕಾಪಡೆ ಸಿಕ್ಕಾಪಟ್ಟೆ ನಿದ್ದೆ ಮೂಡಲಿದೆ, ಅದಂತೂ ಯಾಕೋ ಎದ್ದೇ ಬರ್ತಾ ಇಲ್ಲ. ಮನೆಯಲ್ಲಿ ಏನಾದರೂ ಈ ಥರ ಚಿಕ್ಕ ಚಿಕ್ಕ ಪ್ರಾಣಿಗಳು ಅಥವಾ ಏನೋ ಚಿಕ್ಕದು ಅಥವಾ ದೊಡ್ಡದು ಪ್ರಾಣಿಗಳಿದ್ರೆ ಎಷ್ಟು ಖುಷಿ ಅಲ್ವಾ ಮನಸ್ಸಿಗೆ. ಅದನ್ನ ನೋಡಿ ಸಿಕ್ಕಾಪಟ್ಟೆ ನಕ್ಕಿದಾಯಿತು, ಹೊಟ್ಟೆ ಹುಣ್ಣಾಗೋ ತನಕ ನಕ್ಕಿದಾಯಿತು.
ಆಮೇಲೆ ನನ್ನ ಅಕ್ಕನ ಮಗಳು ಪಲ್ಲವಿ ಬಂದ್ಬಿಟ್ಟು ಹೇರ್ ಕಟಿಂಗ್ ಮಾಡು ಅಂಟಿ ಅಂತ ಹೇಳ್ಬಿಟ್ಟು, ಸೊ ಆಲ್ಮೋಸ್ಟ್ ಎಲ್ಲ ಮನೆಯಲ್ಲಿ ತುಂಬ ಜನ ನನ್ನ ಹತ್ರ ಹೇರ್ ಕಟಿಂಗ್ ಮಾಡಿಸ್ಕೊಳ್ತಾರೆ, ತುಂಬ ಲಾಂಗ್ ಹೇರ್ ಆಗಿ ಬರುತ್ತೆ ಅಂತ ಹೇಳಿ.
ಬಟ್ ರೀಸೆಂಟಾಗಿ ಅವ್ರ ಊರಲ್ಲಿ ಯಾರ್ದೋ ಬೇರೆಯವ್ರ ಹತ್ರ ಹೇರ್ ಕಟಿಂಗ್ ಮಾಡಿಸಿಲ್ಲ ಅಂತ, ಸೊ ಹಂಗಾಗಿ ತುಂಬ ಹೇರ್ ಫಾಲ್ ಆಗ್ತಾ ಇತ್ತು. ಆಮೇಲೆ ಇನ್ನೊಂದು ಏನು ಅಂತಂದರೆ ಒಂದರಲ್ಲಿ ಎರಡು ಕೂದಲು ಆಗ್ತಾಯಿತ್ತು. ಆಮೇಲೆ ಹೇರ್ಸು ಏನೋ ಒಂಥರ ಹಾರ್ಡ್ ಅನ್ನೋ ಥರ ಫೀಲ್ ಆಗ್ತಿತ್ತಂತೆ. ಸೊ ಹಾಗಾಗಿ ಅವಳೊಂದು ಹೇರ್ ಆಯಿಲ್ ಕೂಡ ರೆಡಿ ಮಾಡ್ಕೊಂಡಿದ್ದಾಳೆ. ಸೊ ಆಲ್ರೆಡಿ ತುಂಬ ಹೇರ್ ಗಿಡ್ಡ ಇತ್ತು ಇವಳ್ದು. ಆ ಹೇರ್ ಆಯಿಲ್ ಮಾಡಾದ್ಮೇಲೆ ತುಂಬ ಉದ್ದ ಬಂದ್ಬಿಟ್ಟು ಮತ್ತೆ ಇವತ್ತು ಕಟ್ ಮಾಡಿಸಿದ್ದಾಳೆ. ಅವಳಿಗೆ ಹೇರ್ ತುಂಬ ಉದ್ದನೂ ಇರಬಾರ್ದು, ತುಂಬ ಶಾರ್ಟ್ ಕೂಡ ಇರಬಾರ್ದು. ಸೊ ಹಂಗಾಗಿ ಇವತ್ತು ವಿ ಶೇಪಲ್ಲಿ, ಸಾರಿ ಯು ಶೇಪಲ್ಲಿ ನನಗೆ ಹೇರ್ ಕಟಿಂಗ್ ಮಾಡು ಅಂತ ಹೇಳಿದ್ಲು. ಬಟ್ ನಾನು ಹೇರ್ ಕಟಿಂಗ್ ಎಲ್ಲ
ಕಲ್ತಿಲ್ಲ, ಆದರೂ ಕೂಡ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿಕೊಂಡೆ. ಸೊ ಅದರಲ್ಲಿ ಯಾವ ಥರ ಇರುತ್ತೋ ಅದೇ ರೀತಿ ಕಟ್ ಮಾಡೋಣ ಅಂತ ಹೇಳಿ. ಹಾಗೆ ಇವಳು ಹೇರ್ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದಾಳಲ್ವ, ಸೊ ಅದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ಏನಾಯಿತು ಅಂದರೆ ಹೇರ್ ಬ್ಲ್ಯಾಕ್ ಆಗಿದೆ, ಆಮೇಲೆ ಹೇರು ಉದುರೋದು ಕೂಡ ತುಂಬ ಕಡಿಮೆ ಆಗಿದೆ, ತುಂಬಾ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಆಮೇಲೆ ದಪ್ಪ ಆಗಿದೆ ನನ್ನ ಹೇರು ಅಂತಲೂ ಕೂಡ ಹೇಳಿದ್ಲು. ಸೊ ಆ ಒಂದು ಹೇರ್ ಆಯಿಲ್ನ ನಾನು ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಊರಿಗೆ ಹೋಗಿ ಬರ್ತೀನಿ. ಸೊ ಇನ್ನು ಅಮ್ಮ ಊರಿಗೆ ಹೋಗ್ಬೇಕಲ್ವ, ಸೊ ಊರಿಗೆ ಹೋಗಿ ಬಂದಮೇಲೆ ನಾನು ಹೇರ್ ಆಯಿಲ್ನ ರೆಡಿ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ನಾನು ಯೂಸ್ ಮಾಡಿ ಒನ್ ಟೈಮ್ ಅಂದರೆ ಒಂದು ಬಾಟ್ಲು ಫುಲ್ ಖಾಲಿ ಆಗೋ ತನಕ ಯೂಸ್ ಮಾಡಿ ಅದು ಹೇಗೆ ರಿಸಲ್ಟ್ ಬರುತ್ತೋ ಅದನ್ನು ನೋಡಿಕೊಂಡು ನಾನು ನಿಮಗೆ ಹೇಳ್ತೀನಿ. ಸೊ ಯೂಟ್ಯೂಬಲ್ಲಿ ನೋಡಿದ್ನಲ್ವಾ, ಸೊ ಫಸ್ಟು ಸೈಡಲ್ಲಿ ಈ ಥರ ಕಟ್ ಮಾಡಿಕೊಂಡ್ರು. ಆಮೇಲೆ ಇದೇ ಒಂದು ಸೈಜಿಗೆ ಸೊ ಆ ಕಡೆ ಈ ಕಡೆ ಕೂದಲನ್ನು ಕೂಡ, ಅಂದರೆ ಮಧ್ಯದ ಕೂದಲನ್ನು ಕೂಡ ಕಟ್ ಮಾಡಿಕೊಂಡ್ರು. ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಇವ್ರು ನೋಡಿದ್ರೆ ನನಗಿಂತ ಸಿಕ್ಕಾಪಟ್ಟೆ ಉದ್ದ, ನಮ್ಮ ಅಕ್ಕನ ಮಕ್ಕಳು ಅನ್ನೋದಕ್ಕಿಂತ ನಮ್ಮ ಅಕ್ಕಂದ್ರು ಅಂತಲೇ ಹೇಳ್ಬೋದು, ಅಷ್ಟು ಹೈಟ್ ಇದ್ದಾರೆ. ಸೊ ಹಂಗಾಗಿ ಎದ್ದು ನಿಂತ್ಕೊಂಡೆ ಕಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಎಲ್ಲಾದರೂ ನಾವಿಬ್ಬರು ಹೊರಟ್ವಿ ಅಂತಂದರೆ ನೀವಿಬ್ಬರು ಅಕ್ಕ ತಂಗಿನ ಅಂತ ತುಂಬ ಜನ ಕೇಳ್ತಾರೆ ನನಗೆ, ನೀವಿಬ್ಬರು ಅಕ್ಕ ತಂಗಿನ ಅಂತ ಕೇಳ್ತಾರೆ. ಆವಾಗ ನನ್ನ ಅಕ್ಕನ ಮಗಳು ಯಾವಾಗಲೂ ನಗ್ತಾಳೆ, ಅಕ್ಕ ಯಾ ಆಂಟಿ ಯಾರು ನೋಡಿದ್ರು ಅದೇ ಥರ ಕೇಳ್ತಾರಲ್ವ, ಯಾಕೆ ನಾನು ನಿನ್ನ ತಂಗಿ ಥರ ಕಾಣಿಸ್ತೀನಾ ಅಥವಾ ನಿನಗೆ ಏಜ್ ಆಗಿಲ್ವಾ ಅಂತೆಲ್ಲ ತಮಾಷೆ ಮಾಡ್ತಿರ್ತಾಳೆ. ಸೊ ನೋಡಿ, ಇವಳಿಗೆ ಈಗ ಹೇರ್ ಕಟಿಂಗ್ ಮಾಡ್ತೀನಿ. ನಿಜವಾಗ್ಲೂ ಅದು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ನನ್ನ ಅನಿಸಿಕೆ ಚೆನ್ನಾಗಿ ಬಂತು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಂತ್ಕೊಂಡಿದ್ದೀನಲ್ವ, ಸೊ ಹಾಗಾಗಿ ಅದು ನಿಮಗೆ ಸರಿಯಾಗಿ ಕಾಣಿಸ್ಲಿಲ್ಲ. ಅಕ್ಕ ಬಂದಮೇಲೆ ಅಕ್ಕನ ಹತ್ರ ಕೇಳಿದೆ ಹೇರ್ ಕಟಿಂಗ್ ಹೇಗಾಗಿದೆ ಅಂತ ಹೇಳಿ. ಬಟ್ ಅಕ್ಕ ಚೆನ್ನಾಗೇ ಬಂದಿದೆ ಅಂತ ಹೇಳಿದ್ಲು. ನಾನು ಕಲ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡಿ ಅವಳಿಗೆ ಕಟ್ ಮಾಡಿದ್ದೀನಿ. ಸೊ ಇನ್ನು ನನ್ನ ಹೇರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ಲು. ನನಗೆ ಇವಳು ಹೈಟ್ ಇರೋದಕ್ಕೆ ಅದು ಕಟ್ ಮಾಡೋದಕ್ಕೆ ಸರಿ ಕೂಡ ಆಗ್ತಿರ್ಲಿಲ್ಲ. ಕುಂತು ನಿಂತು ಕುಂತು ನಿಂತು ಹೇಗೋ ಒಂದು ರೇಂಜ್ಗೆ ಅವಳ ಹೇರ್ನ ಕಟ್ ಮಾಡಿದ್ದೀನಿ. ಹೇರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಖಂಡಿತ ನಾನು ನಿಮಗೆ ಆ ಹೇರ್ ಆಯಿಲ್ನ ತೋರಿಸೇ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನೊಂದು ಸಾರಿ ಟ್ರೈ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ಈ ಥರ ಕಾಣಿಸ್ತಿದೆ. ಅಕ್ಕ ಬಂದ್ಲು, ಅಕ್ಕನ ಕೇಳಿದೆ ಸರಿಯಾಗಿ ಕಾಣಿಸ್ತಾ ಇದೆಯಾ ಹೇಗೆ ಅಂತ ಹೇಳ್ಬಿಟ್ಟು. ಅವಳು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ಲು. ಸ್ವಲ್ಪ ಮೇಲೆ ಏರಿಸಿದ್ರೆ ಗೊತ್ತಾಗುತ್ತೆ ಅಂತಂದರೆ ಹಿಂಗೆ ಸ್ವಲ್ಪ ಏರಿಸ್ಬಿಟ್ಟು ಹಾಕ್ಕೊಳ್ತಾರಲ್ವ, ಸೊ ಆ ಥರ ಏರಿಸಿದಾಗ ಮಾತ್ರ ಅದು ಗೊತ್ತಾಗುತ್ತೆ ಹೇರ್ಸು ಯಾವ ರೀತಿ ಕಟ್ಟಾಗಿದೆ, ಶೇಪ್ ಬರುತ್ತಾ ಇಲ್ವಾ ಅಂತ ಹೇಳಿ. ಅವಳು ಅದನ್ನೇ ಟ್ರೈ ಮಾಡೋಕ್ಕೆ ನೋಡ್ತಾ ಇದ್ಲು. ಸ್ವಲ್ಪ ಉದ್ದ ಗುಡ್ಡ ಉದ್ದ ಗುಡ್ಡ ಆಗಿರುತ್ತಲ್ವ, ಎಲ್ಲಾದರೂ ಕಟ್ ಮಾಡುವಾಗ ಒಂದೊಂದು ಕೂದಲು ಎರಡೆರಡು ಕೂದಲೆಲ್ಲ ಆ ಥರ ಆಗಿರುತ್ತಲ್ವ, ಸೊ ಅದನ್ನು ಕೂಡ ನಾನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಅಕ್ಕನ ಮಗಳು ನನಗೆ ಯಾವಾಗಲೂ ಹೇಳೋದು, ಒಂದು ಪಾರ್ಲರ್ ಮಾಡ್ಕೊಂಬಿಡು ಆಂಟಿ, ಹೇರ್ ಕಟಿಂಗ್ ನೀನು ಮಾಡಿದ್ರೆ ತುಂಬ ಗ್ರೋತ್ ಆಗುತ್ತೆ ಹೇರು ಅಂತ ಹೇಳಿ. ಸೊ ನೋಡಿ ಇವಾಗ ಸಮಾಗಿ ಬಂದಿದೆ. ಸೊ ಈ ಥರ ಏರಿಸಿದಾಗ ಸೊ ಅದು ಈ ಥರ ಶೇಪ್ ಕೂರ್ಬೇಕಂತ ಅವಳಿಗೆ. ಸೊ ಆ ಥರ ಪರ್ಫೆಕ್ಟಾಗಿ ಶೇಪ್ ಕೂತಿದೆ. ಹೇರ್ ಕಟಿಂಗ್ನ ಮುಗಿಸ್ಕೊಂಡು ಗಿರ್ಜಾ ಮನೆಗೆ ಹೋಗೋಣ ಫ್ರ್ಯಾಂಕ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವಳು ಯಾವ ರೀತಿ ಸಪೋರ್ಟ್ ಮಾಡ್ತಾಳೆ ನನಗೆ ಅಂತ. ಹಾಗೆ ಸ್ನೇಹಿತರೆ, ಇದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಕ್ಕ ಬಂದುಬಿಟ್ಟು ಕುರ್ಕುರೆ ಪಾಕೆಟ್ನ ತೊಗೊಂಡು ಬಂದಿದ್ಲು. ಅದ್ರ ಜೊತೆ ಮಕ್ಕಳು ಕೂಡ ಆಡ್ತಾಯಿದ್ರು ರಾಕ್ಷಸನ ಥರ. ನೋಡಿ ಆ ಕಡೆ ಈ ಕಡೆ ಒಂದೊಂದು ಕೋರೆ ಇಟ್ಕೊಂಡು ನಾನು ಮಹಿಷಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ರು.
ಸ್ನೇಹಿತರೆ, ಇವಳ ಹೆಸರು ಗಿರ್ಜಾ ಅಂತ. ನಂಗಂತೂ ತುಂಬಾನೇ ಸಪೋರ್ಟಿವ್ ಮಾಡೋಂಥ ಹುಡುಗಿ. ಪ್ರತಿಯೊಂದು ವಿಡಿಯೋಗೂ ತುಂಬ ಸಪೋರ್ಟ್ ಮಾಡ್ತಾಳೆ. ಕೇಳೋಣ ಅವಳೇನು ಹೇಳ್ತಾಳೆ. ಹೇಳು ಗಿರ್ಜಾ,
ಏನೇ
ನನ್ಗೆ ಸಪೋರ್ಟ್ ಮಾಡ್ತೀಯಲ್ಲ, ಅದು ಅದ್ರ ಬಗ್ಗೆನೇ ಹೇಳು. ವಿಡಿಯೋ ಹೆಂಗೆ ಬರ್ತವೆ, ತುಂಬ ಐಡಿಯಾಸ್ಗಳು ಕೊಡ್ತಾಳೆ. ಈ ಥರ ವಿಡಿಯೋ ಮಾಡಂಟಿ, ಆ ಥರ ವಿಡಿಯೋ ಮಾಡಂಟಿ ಅಂತ ಎಲ್ಲ ತುಂಬ ಹೇಳ್ತಿರ್ತಾಳೆ. ನನ್ನೇನಾದರೂ ಕಮೆಂಟ್ ಬಾಕ್ಸ್ ನೋಡಿದರೆ ಫಸ್ಟು ಇವಳದೇ ಕಮೆಂಟ್ ಇರುತ್ತೆ. ಸೊ ಆಲ್ಮೋಸ್ಟ್ ಆಲ್ ಭಾಳ ವಿಡಿಯೋಗೆ ಇವಳದೇ ಕಮೆಂಟ್ ಇರುತ್ತೆ. ಏನಾದರೂ ಓದೋ ವಿಷಯ ಇದ್ದಾಗ ಮಾತ್ರ ಸ್ವಲ್ಪ ಲೇಟಾಗಿ ಕಮೆಂಟ್ ಮಾಡ್ತಾಳೆ. ಅದು ನಾನೇ ಹೇಳಿರ್ತೀನಿ, ಫಸ್ಟು ಓದ್ಕೋ ಆಮೇಲೆ ನನ್ನ ವಿಡಿಯೋ ನೋಡು ಅಂತ ಹೇಳಿ. ಸೊ ಇವಾಗ ಗಿರ್ಜಾನ ಕೇಳೋಣ ಏನು ಹೇಳ್ತಾಳಂತೆ.
ನಿಮ್ಮ ವಿಡಿಯೋ ಭಾಳ ಚೆನ್ನಾಗಿ ಬರುತ್ತೆ ಆಂಟಿ, ನಾನು ನಿಮ್ಮ ದೊಡ್ಡ ಫ್ಯಾನ್.
ಬಾ, thank you.
ಹ್ಮ್ ಅದೇ ಆಂಟಿ, ನೀವು ಆಮೇಲೆ ವಾಯ್ಸ್ ಕೊಡೋದ್ಕಿಂತ ಹೀಗೆ ಮುಂಚೆನೆ ವಾಯ್ಸ್ ಕೊಟ್ರೆ ಅದು ಚೆನ್ನಾಗಿ ಬರ್ತೈತಿ ಅಂತ.
ಹಾಂ, ಇದೊಂದು ಹೇಳ್ತಿರ್ತಾಳೆ ಯಾವಾಗಲೂ. ಅಂದರೆ ಓನಾಗಿ ಹಿಂಗೆ ಮಾತಾಡ್ಕಂತಾನೆ ವಿಡಿಯೋ ಮಾಡಂಟಿ ಅಂತಾಳೆ.
ಹ್ಮ್
ಇದೊಂದು ಕ್ಲಾರಿಟಿ ಹೆಂಗಾಗುತ್ತೆ ಅಂದರೆ, ಮನೇಲಿ ಮಕ್ಳು ಇರ್ತಾರೆ, ಒಂದು ಗಲಾಟೆ ಇಲ್ಲ. ಮನೇಲಿ ಮಕ್ಳಿದ್ದಾಗ ಟಿ ವಿ ಸೌಂಡು, ಇಲ್ಲ ನಮ್ಮ ಮನೆಯವ್ರು ಇದ್ದಾಗ ಅವ್ರದ್ದು ಮೊಬೈಲ್ ಸೌಂಡು, ಇದೆಲ್ಲದು ನಾವು ಕವರ್ ಮಾಡ್ಕೊಂಡು ವಿಡಿಯೋ ಮಾಡಕತ್ರೆ ನಮಗೆ ಕಾಪಿರೈಟ್ ಬರುತ್ತೆ ಅಂತ ಸ್ವಲ್ಪ ನಾನು ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ ಜಾಸ್ತಿ.
ಹೊಸ ಹೊಸಾಗಿ ಏನಾರ ಟ್ರೈ ಮಾಡ್ರಿ.
ಅದೇ ಈಗ ಒಂದೊಂದು ಒಳ್ಳೊಳ್ಳೆ ಐಡಿಯಾಗಳು ಬರ್ತಿರ್ತೀಯಲ್ಲ, ಹಂಗೆ ಏನಾದ್ರು ಇನ್ನೂ ಅದಾವೇನೋ ತಲೆಗೆ ಅಂತ.
ಹ್ಮ್ ಅದೇ ಆಂಟಿ, ಇನ್ಸ್ಟಾ ಸ್ಟೋರಿ ಹಾಕ್ರಿ aunty. What's on my phone ಮಾಡಕ್ಕೆ ಯಾವ್ದಾರ ಒಂದು ಫಿಫ್ಟೀನ್ ಕ್ವಶನ್ಸ್ ಅದ್ರಾಗ ಯಾವ್ದು ಚೆನ್ನಾಗಿ ಬರುತ್ತೋ ಸೆಲೆಕ್ಟ್ ಮಾಡಿ ಮಾಡ್ರಿ.
ಹ್ಞೂ, ಅದನ್ನೇ ಇವಾಗ ಅವಳಿಗೆ ಹೇಳ್ದೆ. ಅದೊಂದು ಕಮೆಂಟ್ ಮಾಡಿದಾಳಪ್ಪ ಅವಳು, ವಾಟ್ಸ್ ಆನ್ my phone ಅಂತೇಳಿ, ಅದೊಂದು ಮಾಡೋಣ ಅಂತ ಅಂದೆ.
ಹ್ಮ್ ಹ್ಮ್
ಹ್ಞೂ ಅಂದಾಳೆ ಅವಳಿಗೆ. ಅದಕ್ಕೆ ನಿನ್ನ ಜೊತೆ ಒಳ್ಳೊಳ್ಳೆ ಐಡಿಯಾಗಳು ಕೇಳೋಣ ಅಂತ.
ಹಾ,
ಏನು ಕೇಳು ಅಂತದಾಳೆ, ಏನೇನು ಐಡಿಯಾಸ್ಗಳು ಕೇಳು ಅಂತದಾಳೆ.
ಹಂಗೆ ಮೆಸೇಜ್ ಮಾಡ್ತೀನಿ ಆಂಟಿ, ಭಾಳ ಐತಿ.
ಎಷ್ಟೋ ಕಂಡ ಇಟ್ಕೊಂಡಾಳಂತ ಅಷ್ಟನ್ನ ಕಮೆಂಟ್ ಮಾಡ್ತೇನೆ ಅಂತ ಹೇಳತ್ತಾಳ, ನೋಡೋಣ. ಮತ್ತೆ ಎಕ್ಸಾಮ್ ಹೆಂಗಾಯ್ತು?
ಚೆನ್ನಾಗೈತೆ.
ಮತ್ತೆ ಎಷ್ಟಾಯ್ತು ಪರ್ಸೆಂಟೇಜು?
Eighty percent.
Eighty ಆಗೈತಾ? ನಿಸರ್ಗಂದು
ನಿಸರ್ಗನ್ ಕಮ್ಮಿ ಬಂದೈತಿ, ಸೆವೆಂಟಿ ಏನೋ.
ಎಷ್ಟಾಗೈತೆ ಅವಳದು? ಹ್ಞೂ ಹ್ಞೂ ನಂದು ಇವ್ರದ್ದು ಚೆನ್ನಾಗಾಗೈತಲ್ಲ, ಯಾವುದೋ ಮೊನ್ನೆ ಒಂದು ಎಕ್ಸಾಮ್ ಬರ್ದು ಚೆನ್ನಾಗಾಯ್ತು ಅಂತ ಅಂದ್ರೆ ಅಮ್ಮ.
ಹಾಂ, ಆಕಿಗೆ ಇದಕ್ಕೆ ಸೆಲೆಕ್ಟ್ ಆಗೈತಿ I I T.
ಹಾಂ, ಮತ್ತೆ ಏನು ಸಮಾಚಾರ ಹೇಳ್ಬೇಕು ನೀನೀಗ?
ಹಾಂ, ಏನು ಹೇಳೋದು?
ಇಲ್ಲ ಇಲ್ಲ, ಮಾತಾಡ್ಬೇಕು ನನ್ನ ಜೋಡಿ. ಹಿಂಗೆ ನನ್ನ ನೋಡಿ ಮಾತಾಡು, ಮೊಬೈಲ್ ನೋಡಿ ಮಾತಾಡ್ಬೇಡ.
ಏನು ಹೇಳ್ಬೇಕಂತ ನೀವೇ.
ನೆಕ್ಸ್ಟ್ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿಯಾ ಓದೋಕ್ಕೆ?
ಏನು ಮಾಡ್ತಿಲ್ಲ,
ಇದಕ್ಕಿಂತ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು ಅನ್ಕೊಂಡಿಯೋ?
ಏನು ಮಾಡ್ತಿಲ್ಲ ಆಂಟಿ, ಆರಾಮಾಗೈತಿ ಮನೆ.
ಅಲ್ಲ, ಬಟ್ ನೆಕ್ಸ್ಟ್ ನೆಕ್ಸ್ಟ್ ನೈನ್ತ್ ಸ್ಟ್ಯಾಂಡರ್ಡಿಗೆ.
ಹ್ಞೂ, ನೈನ್ತಲ್ಲಿ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಓದ್.
ಹ್ಞೂ, ಹ್ಮ್ ಇಲ್ಲ, ನಿನಗೆ ಒಳ್ಳೊಳ್ಳೆ ಐಡಿಯಾ. ನೈನ್ತ್ ಸ್ಟ್ಯಾಂಡರ್ಡಿಗೆ ಬಂದೆ ಈಗ. ಅದ್ರಾಗೂ ಈಗ ಸರಸ್ವತಿನೂ ಕೂಡ ಆಲ್ರೆಡಿ ಈಗ ಒಳ್ಳೊಳ್ಳೆ ಒಂದು ದಾರ್ಯಾಗ ಹೊಂಟ್ಬಿಟ್ಟಾಳ.
ಹ್ಮ್.
ಈಗ ಆಕೆ ನಿಮ್ಮ ಅಕ್ಕನ್ನ follow ಮಾಡ್ತಿದ್ಯಾ ಅಥವಾ ಹೆಂಗೆ?
ಇಲ್ಲಪ್ಪ, ಅಕ್ಕಿನ follow ಮಾಡಲ್ಲ. ಅಕ್ಕಿಗೆ ಮಾಡಿದ್ರೆ ಅಕ್ಕಿ ರೂಟಿಗೆ ಹೋಗ್ಬೇಕು, doctor ಆ ಥರ ಅಕ್ಕಿ ರೂಟಿಗೆ ಹೋಗ್ಬೇಕು.
ಹಾಂ, ಓಕೆ.
ನಾನೇ ಬೇರೆದ್ ಏನಾರ ಓದೋಣ.
ನಿಂದು ಮುಂದೆ ಎಜುಕೇಶನ್ ನೀನು ಏನು ಮಾಡ್ಬೇಕು ಅನ್ಕೊಂಡಿಯ?
ನಾನು ಸಿ ಎ ಮಾಡ್ಬೇಕಂತ.
ಮತ್ತೇನಪ್ಪ, ಎಜುಕೇಶನ್ ಬಗ್ಗೆ ಒಂಚೂರು ಏನಾರು ಹೇಳು, ಇಲ್ಲ ನನ್ನ ಬಗ್ಗೆ ಏನಾರು ಒಂಚೂರು ಏನಾರು ಹೇಳು.
ನೀವು ಸ್ಪೆಷಲ್ ಆಂಟಿ, ನೀವು ಸ್ಪೆಷಲ್, ನೀವೆಲ್ಲದ್ರಾಗೂ ಸ್ಪೆಷಲ್ ಆಂಟಿ.
ಯಾಕಪ್ಪ?
ಎಷ್ಟು ಹೆಲ್ಪ್ ಮಾಡೀರಾ ನಮಗೆ.
ಅಯ್ಯೋ, ಅದು ಬೇಡ, ಅದು ಇಲ್ಲ, ಉಫಿ ಅದು ಅದು ಬಿಟ್ಟು.
ಅದೆಲ್ಲ ಉಪ್ಪಿ ಅಲ್ಲ ಆಂಟಿ, ವಿಡಿಯೋ ಚೆನ್ನಾಗಿ ಮಾಡ್ತೀರಾ.
ಹ್ಞೂ, ಅದು ಬಿಟ್ಟು. ಹ್ಞೂ, ಅದ್ರ ಬಗ್ಗೆ ಹೇಳು ಅಷ್ಟೇ.
ಹ್ಮ್ ವಿಡಿಯೋಸ್ ಬಗ್ಗೆ ಹೇಳ್ಬೇಕಂದ್ರೆ ಚೆನ್ನಾಗಿ ಮಾಡ್ತೀರಾ.
ಸ್ನೇಹಿತರೆ, ನನಗೆ ಗಿರ್ಜಾ ಎಷ್ಟು ಸಪೋರ್ಟ್ ಮಾಡ್ತಾಳೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಮುಂದೆ ತೋರಿಸಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಸರಸ್ವತಿ ಓದ್ತಾ ಇದ್ಲು, ಅವಳಿಗೆ ಫ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ, ಬಟ್ ಆಗಲಿಲ್ಲ. ಅವಳು ಕೂಡ ತುಂಬ ಸ್ಟ್ರಾಂಗಾಗಿ ಕೂತ್ಕೊಂಡಿದ್ಲು. ಡಾಕ್ಟ್ರು ಓದೋಕ್ಕೆ ನಿಜವಾಗ್ಲೂ ಪರ್ಫೆಕ್ಟ್ ಇದ್ದಾಳೆ ಅಂತಲೇ ಹೇಳ್ಬೋದು. ಸ್ವಲ್ಪ ಭಯನೂ ಇಲ್ಲ. ಹಾಗೆ ಅವರ ಅಪ್ಪಾಜಿ ರೀಸೆಂಟಾಗಿ ಡೆತ್ ಆಗಿದ್ದರು. ಅವ್ರ ಅಪ್ಪಾಜಿ ಕನಸನ್ನ ಅವಳು ನೆರ್ ನೆರವೇರಿಸೋದಕ್ಕೆ ಅದೇನೇನೋ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಹಾಕ್ಕೊಂಡಿದ್ಲು. ಮಧ್ಯದಲ್ಲಿ ಅಪ್ಪನ ಕನಸು ಅಂತ ಹೇಳಿ ಹಾಕ್ಕೊಂಡಿದ್ಲು. ಅದಂತೂ ನನಗೆ ತುಂಬ ಇಷ್ಟ ಆಯಿತು. ಅಪ್ಪನ ಕನಸು ಸದಾ ಅದನ್ನು ನೋಡ್ತಾ ಇದ್ದರೆ ಖಂಡಿತ ಅವಳು ಅಪ್ಪನ ಕನಸನ್ನು ನೆರವೇರಿಸ್ತಾಳೆ ಅಂತ ಅನಿಸುತ್ತೆ. ಸೊ ನೋಡಿ, ಅವಳಿಗೆ ಅದು ಹಾವು ಹಾಕಿದಾಗಾಯಿತು ಅಥವಾ ಸ್ಟೆಥೋಸ್ಕೋಪ್ ಹಾಕಿದಾಗಾಯಿತು ಗೊತ್ತಿಲ್ಲ, ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದ್ಲು. ಇನ್ನು ಅವಳಿಗೆ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ಹೊರಡೋದಕ್ಕೂ ಮುಂಚೆ ಗಿರ್ಜಾ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ಲು, ನಿಜವಾಗ್ಲೂ ಅವಳು ಹಾಕ್ ಹಾವು ಹಾಕಿದಾಗ ಹೆದರಿದ್ಲ. ಸೊ ಖಂಡಿತ ಹೆದರಿಲ್ಲ ಅವಳು. ಅವಳು ನಿಜ ಹೇಳಬೇಕು ಅಂದರೆ ಅಕ್ಕನಕ್ಕಿಂತ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಅದನ್ನು ನಾನು ಅವ್ರ ಪಪ್ಪ ತೀರ್ಕೊಂಡಾಗಲೇ ನೋಡಿದ್ದೀನಿ. ಅವಳು ತುಂಬ ಸ್ಟ್ರಾಂಗ್ ಆಗಿದ್ಲು, ಎಲ್ಲರಿಗೂ ಯಾವ ರೀತಿ ಸಮಾಧಾನ ಮಾಡೋಳು ಅಷ್ಟು ಚಿಕ್ಕ ವಯಸ್ಸಲ್ಲೇ. ಅದನ್ನೆಲ್ಲ ನಾನು ಕಣ್ಣಿಂದ ನೋಡಿಕೊಂಡು ಇವತ್ತು ಅವಳಿಗೆ ಫ್ರ್ಯಾಂಕ್ ಮಾಡೋಕೆ ಬಂದಿದ್ದು ನಾನೇ ಫ್ರ್ಯಾಂಕ್ ಆದಾಗಾಯಿತು. ನೋಡಿ ಅವಳು ಎಷ್ಟು ಸಪೋರ್ಟ್ ಮಾಡ್ತಾಳೆ ಅಂತೇಳಿ ನೀವೇ ನೋಡಿ. ಈ ಪ್ರತಿಯೊಂದು ವಿಡಿಯೋಗೂ ಅಷ್ಟೇ ಅವಳು ತುಂಬ ಸಪೋರ್ಟ್ ಮಾಡ್ತಾಳೆ.
ಹೊರ್ಗಡೆ ಟ್ರೈ ಮಾಡ್ರಿ, ಆಮೇಲೆ ಎಲ್ಲಾರ ಹೋಗ್ರಿ ವಿಡಿಯೋಸ್ ಮಾಡಕ್ಕೆ.
ಓಕೆ, ಡನ್ ಡನ್. ಮತ್ತೇನು ಸಮಾಚಾರ?
ಮತ್ತೇನಿಲ್ಲ.
ಯಾಕೆ ಅವಳದೇ ನೀ ಹೇಳೋದು ನೋಡೇ ನಗ್ತಿದ್ದಾಳೆ, ಒಳ್ಳೊಳ್ಳೆ ಐಡಿಯಾ ಕೊಡ್ತಾಳೆ, ನಾವೇ ಕೊಡಲ್ಲಲ್ಲ ಅಂತ.
ಅದು ಪ್ರ್ಯಾಂಕ್ ನಾನು ನೋಡಿದೆ ನೋಡಿದೆ ಅವಾಗೇನೆ ನೋಡಿದೆ ಪ್ರ್ಯಾಂಕ್ ಮಾಡಕ್ ಬಂದಿದ್ರಿ ಅಂತ.
ಯಾವಾಗ ನೋಡ್ದೆ? ಯಾವಾಗ? ಓ, ಟುಸ್ಸಾಗತ್ತಾ? ಹಿಂಗ ಹಾಕ್ಬೇಕಿತ್ತು ಹಂಗೆ ಅಂದ್ರೆ ಹೆದರ್ತಿದ್ಲ ಅವಳು.
ಇಲ್ಲ, ನಾನು ನೋಡಿದ್ದಕ್ಕೆ ಸುಮ್ಮನೆ ಅವಕ್ಕ ಹಾಕಕ್ ಬಂದಾಗ ನೋಡ್ದೆ, ಹಿಂಗ್ ತಿರ್ಗಿ ಸುಮ್ಮನೆ.
ಎಲ್ಲಿ ನೋಡ್ದೆ ನೀನು ಹೇಳು? ಓ ನೋಡಪ್ಪ, ಎಲ್ಲ ವೇಸ್ಟ್ ಮಾಡ್ದೆ. ಪ್ರ್ಯಾಂಕ್ ಮಾಡೋಣ ಅಂತಾನೇ ಬಂದಿದ್ದೆ.
ಇನ್ನೊಂದ್ಸಲ ಹಾಕಕ್ಕ ಅದು ಕಟ್ ಮಾಡಿದ್ನ ಕ್ರಿಯೇಟ್.
ನೋಡಪ್ಪ ಹೆಂಗೆ.
ನೋಡಿದ್ರಲ್ವ ಸ್ನೇಹಿತರೆ, ಈ ಥರ ಸಪೋರ್ಟ್ ಮಾಡೋರು ನಮಗೆ ಸ್ವಲ್ಪ ಜನ ಸಿಕ್ಕರು ಸಾಕು, ಪ್ರತಿಯೊಬ್ಬ ಯೂಟ್ಯೂಬರು ಹೆಮ್ಮೆಯಿಂದ ನಾನೊಬ್ಬ ಯೂಟ್ಯೂಬರ್ ಅಂತ ಹೇಳ್ಕೊಳ್ತಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ಗೊತ್ತಲ್ವ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.